ಮೂರನೇ ಕಟ್ಟಿಂಗ್ ಸುಮಾರು ಹೋಯಿತು, ಈಗ ರೆಡಿ ಆಗ್ತಾ ಉಂಟು ಕಟ್ಟಿಂಗಿಗೆ. ನಾಲ್ಕನೇದನ್ನು ನಾನು ಬಿಟ್ಟದ್ದನ್ನು ಇಲ್ಲೆಲ್ಲ ನೋಡಬಹುದು. ಇದೆಲ್ಲ ನಾಲ್ಕನೇದಕ್ಕೆ ಇರುವಂಥದ್ದು. ಹಂದಿದು ಮಾತ್ರ ನಿರಂತರ ಕಾಟ ಉಂಟು. ಅದಕ್ಕೆ ಬೇಕಾಗಿ ಈಗ ನೋಡಿ, ನಾನು ಆರಂಭದಲ್ಲಿ ನಾಟಿ ಮಾಡುವ ಮೊದಲೇ ನೋಡಿ ಅಲ್ಲಿ ಹೊಯ್ದ ಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು. ನೋಡಿ, ಇದು ಏನಾಗ್ತದೆ ಅಂತ ಹೇಳಿದರೆ ಮೇಲಿಂದ ಕೆಳಗೆ ಬರ್ತದೆ, ಹೆಚ್ಚಾದ್ದು ಬುಡಕ್ಕೆ ಬೀಳ್ತದೆ. ಮತ್ತು ಮಳೆಗಾಲದಲ್ಲಿ ಆ ಬಾಳೆಯನ್ನು ಬೀಳದಂತೆ ನೋಡಿ ಇಲ್ಲಿ ಉಂಟು, ಇಂಥದ್ದರಲ್ಲಿ ನಾವು ಕಟ್ಟಲೇಬೇಕು, ಅಥವಾ ಹೀಗೆ ಹಗ್ಗದಲ್ಲಿ ಎಳೆದು ಕಟ್ಟಬೇಕು. ನೋಡಿ ನೋಡಿ,
ನಾನೀಗ ನಿಂತಿರೋದು ವಿಷ್ಣು ಭಟ್ರ ಬಾಳೆ ತೋಟದ ಮಧ್ಯದಲ್ಲಿ. ತುಂಬ ಚೆನ್ನಾಗಿ ಟಿಶ್ಯೂ ಕಲ್ಚರ್ ಬಾಳೆ ಕೃಷಿ ಮಾಡಿದ್ದಾರೆ, ನೇಂದ್ರ ತಳಿಯದ್ದು. ಆ ಕೃಷಿ ಹೇಗೆ ಮಾಡಿದ್ದಾರೆ, ಹೇಗೆ ನಿರ್ವಹಣೆ ಮಾಡಿದ್ದಾರೆ ಅಂತೇಳಿ ಕೇಳುವ. ಸಾಧಾರಣ ಎಷ್ಟು ಪ್ರದೇಶದಲ್ಲಿ ನೀವು ಬಾಳೆ ಕೃಷಿ ಮಾಡಿದ್ದೀರಿ, ಎಷ್ಟು ಸಮಯ ಆಯಿತು ಸರ್?
ನಾನು ನವೆಂಬರ 10, 11, 22ನೇ ಇಸವಿಗೆ ನಾನು ನೇಂದ್ರ ಟಿಶ್ಯೂ ಕಲ್ಚರ್ ಬಾಳೆಯನ್ನು ನಾಟಿ ಮಾಡಿದ್ದೆ. ಅದು ಈಗ 2 ವರ್ಷ ಪೂರ್ತಿ ಆಗಬೇಕಷ್ಟೇ, 2 ತಿಂಗಳು ಇನ್ನೂ ಬಾಕಿ ಉಂಟು. ಈಗಾಗಲೇ 2 ಫುಲ್ ಕಟ್ಟಿಂಗ್ ಆಗಿ ಹೋಗಿ ಆಯಿತು. ಮೂರನೇ ಕಟ್ಟಿಂಗ್ ಸುಮಾರು ಹೋಯಿತು, ಈಗ ರೆಡಿ ಆಗ್ತಾ ಉಂಟು ಕಟ್ಟಿಂಗಿಗೆ. ನಾಲ್ಕನೇದನ್ನು ನಾನು ಬಿಟ್ಟದ್ದನ್ನು ಇಲ್ಲೆಲ್ಲ ನೋಡಬಹುದು. ಇದೆಲ್ಲ ನಾಲ್ಕನೇದಕ್ಕೆ ಇರುವಂಥದ್ದು. ಇದರಲ್ಲಿ ಈ ಬಾಳೆಗೆ ಆರಂಭದಲ್ಲಿ ನಾಟಿ ಮಾಡುವಾಗ ನಾನು ಅರ್ಧ ಅರ್ಧ kg ಗುಣಿಗೆ ಸುಣ್ಣ ಹಾಕಿದ್ದೆ. ಆಮೇಲೆ ನಾನು ನಮ್ಮ ಊರಿದೇ ಆದ ಪಂಚಮಿ ಸಾವಯವ ಗೊಬ್ಬರವನ್ನು ಒಂದೊಂದು kg ಗುಣಿಗೆ ಹಾಕಿ 15 ದಿವಸ ಕಳೆದ ಮೇಲೆ ನಾಟಿ ಮಾಡಿದೆ. ನಾಟಿ ಮಾಡಿದ್ದು ಅದಕ್ಕೆ ನಾನು ಇರಿಗೇಷನ್ ಕೊಟ್ಟದ್ದು ಈ ಸ್ಪ್ರೇ ಜೆಟ್ ಇರಿಗೇಷನ್. ನೋಡಿ ಇಲ್ಲಿ ಉಂಟು, ಅಲ್ಲಿ ಉಂಟು, ಹಾಂ ಕೊಡಿ ಅಲ್ಲಿ ಉಂಟು. ಈಗ ಮಳೆಗಾಲದ ಬಿದ್ದಿದೆ ಅದು. ಇದರಲ್ಲಿ ನಿಯಮಿತವಾಗಿ ದಿವಸಕ್ಕೆ ಸುರುವಿಗೆ 10 ಲೀಟರ್ ನೀರು ಕೊಟ್ಟೆ. ಆಮೇಲೆ ಒಂದು ತಿಂಗಳು ಕಳೆದ ಮೇಲೆ 15 ಮಾಡಿದೆ. 2 ತಿಂಗಳಿಂದ ಮತ್ತೆ 20 ಲೀಟರ್ ಹಾಗೆ ಕೊಡ್ತಾ ಇದ್ದೆ. ಆಮೇಲೆ ಅದು ಗೊನೆ ಹಾಕಲಿಕ್ಕೆ ಆರಂಭ ಅಂದರೆ 6 ತಿಂಗಳು, ಆವಾಗ ಅದಕ್ಕೆ 30 ಲೀಟರ್ ನೀರು ಕೊಟ್ಟಿದ್ದೇನೆ. ಮತ್ತು ಆರಂಭದಲ್ಲಿ ನಾನು ಸುಣ್ಣ ಇದೆಲ್ಲ ಹಾಕಿ ಆದ ಮೇಲೆ ಒಂದು ತಿಂಗಳ ಕಳೆದ ಮೇಲೆ 50 ಗ್ರಾಮ್ ಪೊಟ್ಯಾಶ್ ಕೊಟ್ಟಿದ್ದೇನೆ. ಆಮೇಲೆ ಎರಡನೇ ತಿಂಗಳಿನಲ್ಲಿ ಅದಕ್ಕೆ ಸರಿಯಾಗಿ ಒಂದೊಂದು ಗ್ರಾಮ್ ಬೋರಾನ್ ಹಾಕಿದೆ, ಜಿಂಕ್ ಬೋರಾನ್. ಅದನ್ನು ಕಪ್ಪು ಫೀಡಿಂಗ್ ಅಂತ ಹೇಳುವ ವಿಧಾನದಲ್ಲಿ ನಾನು ಮಾಡಿದ್ದು. ಅದು ನನಗೆ ಮಾನ್ಯ PN ಭಟ್ರವರು ಹೇಳಿದ್ದು. ಅದು ಆಮೇಲೆ ಜಿಂಕ್ ಬೋರಾನ್ ಹಾಕಿದ ಮೇಲೆ ಅದರಲ್ಲಿ ಒಂದು ನೆಮಟೋಡ್ ಅಟ್ಯಾಕ್ ಆಗ್ತದೆ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ನನ್ನ PN ಭಟ್ರವರು ಹೇಳಿದ್ದು ಹರಳಿಂಡಿಯನ್ನು ಕೊಳೆಯಿಸಿ ಹಾಕಬೇಕು ಅಂತ. ಅದು ಹಾಕಿದ ಮೇಲೆ ನನ್ನಲ್ಲಿ ಒಂದು 5 ಗಿಡಕ್ಕೆ ನೆಮಟೋಡ್ ಅಟ್ಯಾಕ್ ಆಗಿತ್ತು. ಅದು ಸಂಪೂರ್ಣ ವಾಸಿಯಾಗಿ ಅದರಿಂದ ಮತ್ತೆ ನನಗೆ ನೆಮಟೋಡ್ ಅಟ್ಯಾಕೇ ಆಗಲಿಲ್ಲ. ಅದಕ್ಕೆ ನಾನು ಕಾಲ ಕಾಲಕ್ಕೆ ಅಂದರೆ ಸರಿ 45 ದಿವಸಕ್ಕೊಮ್ಮೆ ಹರಳಿಂಡಿಯನ್ನು ಅದಕ್ಕೆ ಹಾಕುತ್ತಾ ಇದ್ದೇನೆ. ಆಮೇಲೆ DAP di ammonium phosphate ಕೂಡ 2 ತಿಂಗಳಿಗೊಮ್ಮೆ ಕೊಡ್ತೇನೆ. ಆಮೇಲೆ ಪೊಟ್ಯಾಶ್ ಪ್ರತಿ 40 ದಿವಸಕ್ಕೊಮ್ಮೆ ಪೊಟ್ಯಾಶ್, ಆಮೇಲೆ ಮೆಗ್ನೀಸಿಯಂ ಸಲ್ಫೇಟ್ ಮ್ಯಾಗ್ನಮ್ ಅದು ಕೊಡುವುದು. ಪೊಟ್ಯಾಶ್ ಕೊಟ್ಟು ಸರಿ 25 ದಿವಸ ಕಳೆದ ಮೇಲೆ ಮ್ಯಾಗ್ನಮ್ ಕೊಡುವುದು, ಮ್ಯಾಗ್ನಮ್ ಕೊಟ್ಟು 25 ದಿವಸ ಕಳೆದ ಮೇಲೆ ಪೊಟ್ಯಾಶ್. ಇದು ನಿರಂತರ ಮಾಡ್ತಾ ಇರುವುದು ವರ್ಷ ಪೂರ್ತಿ. ಯಾಕಂತ ಹೇಳಿದರೆ ಒಂದು ಬಾಳೆ ಗೊನೆ ಕಡಿಲಿಕ್ಕಾಗುವಾಗ ಇನ್ನೊಂದು ಬಾಳೆ ಗೊನೆ ಹಾಕಲಿಕ್ಕೆ ತಯಾರಾಗಿರ್ತದೆ. ಆದ ಕಾರಣ ಅದನ್ನು ನಾವು ನಿರ್ವಹಣೆ ಮಾಡಲೇಬೇಕು. ಅಂತಹ ಯಾವುದೇ ಮೈಕ್ರೋನ್ಯೂಟ್ರಿಯೆಂಟ್ ಅಥವಾ ಇನ್ನಿತರ ಪೋಷಕಾಂಶಗಳನ್ನು ನಿಯಮಿತವಾಗಿ ತಿಂಗಳಿಗೊಮ್ಮೆ ಕೊಡ್ತಾನೇ ಇರಬೇಕು. ಅದನ್ನು ಕೊಟ್ಟಲ್ಲಿ ಯಾವುದೇ ಸಮಸ್ಯೆ ಬರುವುದಿಲ್ಲ. ಮತ್ತು ಮಳೆಗಾಲದಲ್ಲಿ ಆ ಬಾಳೆಯನ್ನು ಬೀಳದಂತೆ ನೋಡಿ ಇಲ್ಲಿ ಉಂಟು, ಇಂಥದ್ದರಲ್ಲಿ ನಾವು ಕಟ್ಟಲೇಬೇಕು ಅಥವಾ ಹೀಗೆ ಹಗ್ಗದಲ್ಲಿ ಎಳೆದು ಕಟ್ಟಬೇಕು. ನೋಡಿ ನೋಡಿ ಇದುಂಟು. ಇಂಥದ್ದು ನಾವು ನಿರ್ವಹಣೆ ಮಾಡದಿದ್ದರೆ ಗಾಳಿಯಲ್ಲಿ ಬಿದ್ದು ಹೋಗ್ತದೆ. ಅದೊಂದು ಜಾಗ್ರತೆ ವಹಿಸಬೇಕು. ಯಾಕಂತ ಹೇಳಿದರೆ ಇದು ಸ್ವಲ್ಪ ದೊಡ್ಡದಾಗಿ ಹೋಗುವಂಥ ಬಾಳೆ, ಮೀಡಿಯಂ ಸೈಜ್ ಆದರೆ ಈ ಸಮಸ್ಯೆ ಇಲ್ಲ.
ನೀವು ಸಾಧಾರಣ ಎಷ್ಟು ಬಾಳೆ ಗಿಡಗಳನ್ನು ಹಾಕಿದ್ದೀರಿ ಸರ್? ಎಷ್ಟು ಅಡಿಗೊಂದರಂತೆ?
ನಾನು 400 ಬಾಳೆ ಗಿಡ ನೆಟ್ಟಿದ್ದೇನೆ. ಅದು 8 ಅಡಿಗೊಂದರಾಗೆ. ಅದರಲ್ಲಿ ನನಗೆ ಸುರುವಿನ ಬೆಳೆ ನಾನು ಕಟ್ಟು ಮಾಡಿದ್ದಲ್ಲಿ ಹೈಯೆಸ್ಟ್ ರೇಟ್ ಆವಾಗ ಬಂದಿತ್ತು 50ರಿಂದ 55 ಪರ್ kg. ಒಂದು ಗೊನೆ ಸಾಮಾನ್ಯವಾಗಿ 15ರಿಂದ 20 kgವರೆಗೆ ಬಂದಿದೆ ನನಗೆ. ಅಂತೂ ನೀವು ಎವರೇಜ್ ಹಿಡಿಯುವಾಗ 15ರಿಂದ 16 kg ಹಿಡಿಬೋದು. ಅದು ನನಗೆ ಹೈಯೆಸ್ಟ್ ರೇಟಿನಲ್ಲಿ ನಾನು ಮಂಗಳೂರಲ್ಲಿ ಏಸ್ ಫುಡ್ ಪ್ರಾಡಕ್ಟ್ ಅಂತ ಹೇಳುವವರಿಗೆ ಕೊಟ್ಟಿದ್ದು. ಅದನ್ನು ಅವರು ಕ್ವಾಲಿಟಿ ಚೆಕ್ ಮಾಡಿ ಅದನ್ನು ಚಿಪ್ಸ್ ಮಾಡಿ ಅದನ್ನು ಅಮೇರಿಕಕ್ಕೆ ಪೂರ್ತಿ ಅದನ್ನು ಎಕ್ಸ್ಪೋರ್ಟ್ ಮಾಡಿದ್ದಾರೆ. ಅವರಿಗೆ ತುಂಬ ಸಂತೋಷ ಆಗಿದೆ. ತುಂಬ ತುಂಬ ಸಲ ನನ್ನಿಂದ ಕೇಳಿದ್ದಾರೆ ಅದನ್ನು ತೆಕ್ಕೊಳ್ಳಿಕ್ಕೆ. ಅದು ಬಹಳ ನನಗೆ ಸಂತೋಷ ಕೊಟ್ಟಿದೆ. ಅಂತೂ ನನಗೆ ಒಂದೇ ವರ್ಷದಲ್ಲಿ ನನಗೆ ಹತ್ತಿರ ಹತ್ತಿರ 1.75 ಲಕ್ಷದ ಆದಾಯ ಬಂದಿದೆ. ಇದು ಒಂದು ಬಾಳೆಗೆ ಪೋಷಕಾಂಶಗಳನ್ನು ಕೊಡುವಂಥ ವಿಧಾನ. ಇದಕ್ಕೆ ಹೇಳೋದು ಕಪ್ ಫೀಡಿಂಗ್ ಅಂತ. ಇದನ್ನು ನನಗೆ PN ಭಟ್ರವರು ಹೇಳಿದ್ದು. ಇದನ್ನು ನೋಡಿ ಈಗ ಮಾಡ್ತಾ ಇದ್ದೇನೆ. ನೋಡಿ, ಅಲ್ಲಿ ಹೊಯ್ದ ಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು. ನೋಡಿ, ಇದು ಏನಾಗ್ತದೆ ಅಂತ ಹೇಳಿದರೆ ಮೇಲಿಂದ ಕೆಳಗೆ ಬರ್ತದೆ, ಹೆಚ್ಚಾದ್ದು ಬುಡಕ್ಕೆ ಬೀಳ್ತದೆ. ಆದರೆ ಇದು ಹೇಗೆ ಅಂತ ಹೇಳಿದರೆ ಮನುಷ್ಯನಿಗೆ IV injection ಕೊಟ್ಟ ಹಾಗೆ ನೇರವಾಗಿ ಟಿಶ್ಯೂ ತಗೊಳ್ತದೆ. ಇದರ ಒಳಗೆ ಎಳತು ಟಿಶ್ಯೂ ಉಂಟು, ಯಾವುದೇ ಬಾಳೆಗೆ ಟಿಶ್ಯೂ ಉಂಟು. ಆ ಟಿಶ್ಯೂ ಅದು ಹೆಚ್ಚು ಕಡಿಮೆ ಒಂದು 30 ನಿಮಿಷದೊಳಗೆ ಅದು ಎಳ್ಕೊಳ್ತದೆ. ಆಮೇಲೆ ನಿಮಗೆ ಯಾವುದೇ ಹೊರಗಿಂದ ಕೊಡುವ ಅಗತ್ಯ ಇಲ್ಲ. ಆದರೆ ಇದರಲ್ಲಿ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದರೆ ಎದೆಮಟ್ಟದಿಂದ ಮೇಲೆ ಹೋದರೆ ನಮಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದು ಮಾತ್ರ ಮಾಡಿದರೆ 100ಕ್ಕೆ 100 ಸಕ್ಸಸ್. ನಾನು ಇದನ್ನು ಆರಂಭದಲ್ಲಿ ಮಾಡಿದ್ದೇನೆ ಶುರುವಿನ ವರ್ಷ.
ಬಾಳೆ ಕೃಷಿಗೆ ಹಂದಿ ಮತ್ತು ಮಂಗ ದೊಡ್ಡ ಶತ್ರು. ನಿಮಗೆ ತೊಂದರೆ ಆಗಲಿಲ್ಲ ಸರ್?
ಆಗಿದೆ. ಆರಂಭದಲ್ಲಿ ನನಗೆ ಮಂಗ ಬಂದು ಒಂದು 30 ಗಿಡಗಳನ್ನು ಕಿತ್ತು ಹಾಕಿತು. ಅದಕ್ಕೆ ಮತ್ತೆ ಹೊಸತು ನಾನು ಹಾಕಿದೆ. ಆಮೇಲೆ ನನಗೆ ಮಂಗನ ಉಪದ್ರ ನಿಂತಿತ್ತು ದೇವರ ದಯೆಯಿಂದ, ಯಾಕೆ ಅಂತ ಹೇಳಲಿಕ್ಕೆ ಬರ್ತಾ ಇಲ್ಲ. ಮತ್ತು ಹಂದಿದು ಮಾತ್ರ ನಿರಂತರ ಕಾಟ ಉಂಟು. ಅದಕ್ಕೆ ಬೇಕಾಗಿ ಈಗ ನೋಡಿ, ನಾನು ಆರಂಭದಲ್ಲಿ ನಾಟಿ ಮಾಡುವ ಮೊದಲೇ ಈ ಹಳೆ ಉಪಯೋಗಿಸಿದ ಮೀನಿನ ಬಲೆ ನಾನು ಬೇರೆ ಕಡೆಯಿಂದ ತಗೊಂಡು ಬಂದಿದ್ದೇನೆ, ಅಂದರೆ ಮಲ್ಪೆಯಿಂದ ತಂದದ್ದು. ಅದನ್ನು ನಾನು ಹಾಕಿದ ಮೇಲೆ ಹಂದಿ 2 ದಿವಸಕ್ಕೊಮ್ಮೆ ಸುತ್ತಲೂ ಬರ್ತದೆ, ಆದರೆ ಅದರ ಹತ್ತಿರ ಬಂದು ವಾಪಸ್ ಹೋಗ್ತದೆ, ಅದರೊಳಗೆ ಬರುವುದೇ ಇಲ್ಲ. ಆದ ಕಾರಣ ನನಗೆ ಒಂದೇ ಒಂದು ಬಾಳೆಯಲ್ಲಿ ಕೂಡ ಹಂದಿಯ ಕಾಟ ಆಗಲಿಲ್ಲ.
ಅಡಿಕೆಯ ಜೊತೆಗೆ ಕಾಳುಮೆಣಸು, ಬಾಳೆ, ತೆಂಗು, ಜಾಯಿಕಾಯಿ ಹೀಗೆ ಒಂದು ಸಂಪೂರ್ಣವಾದ ಮಿಶ್ರ ಕೃಷಿಯ ಬಗ್ಗೆ ಒಂದು ಅಚ್ಚುಕಟ್ಟಾದ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ತೆ. ನಮಸ್ತೆ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.
ನಮಸ್ತೆ.